ತುಂಬಾ ಖುಷಿಯ ವಿಚಾರ ಏನಪ್ಪಾ ಅಂದ್ರೆ ಹೊಸ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಎಸ್ ಹೌದು, ಎಲ್ಲ ಒಂದು ನಮ್ಮ ಕುಮ್ಕಿ ಆನೆಗಳು ಸಾಕಾನೆಗಳನ್ನ ಕೂಡಿಸಿ ಈಗ ಇನ್ನೊಂದು ಹೊಸ ಬ್ಯಾಚ್ ಅನ್ನ ರೆಡಿ ಮಾಡಿದ್ದು ತುಂಬಾನೇ ಚೆನ್ನಾಗಿರುವಂತ ಬ್ಯಾಚ್ ಅಂತ ಹೇಳ್ಬೋದು. ಸೊ ರಾಮನಗರ ಜಿಲ್ಲೆ ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕಿಗೆ ಈಗ ಕಂಪ್ಲೀಟ್ ನಮ್ಮ ಒಂದು ಕುಮ್ಕಿ ಆನೆಗಳು ಕೂಡ ಎಂಟ್ರಿ ಕೊಟ್ಟಿದ್ದಾವೆ. ನಿನ್ನೆನೆ ಕಂಪ್ಲೀಟ್ ಆಗಿ ಎಲ್ಲ ಒಂದು ಟೀಮ್ ಆನೆಗಳು ಕೂಡ ಬಂತು. ಸೊ ಕಂಪ್ಲೀಟ್ ಮಾವುತರಾಗಿರ್ಬೋದು, ಕಂಪ್ಲೀಟ್ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಒಂದು ಚನ್ನಪಟ್ಟಣ ತಾಲೂಕಿಗೆ ಒಂದು ನಮ್ಮ ಸಾಕಾನೆಗಳನ್ನ ಕರ್ಕೊ ಬಂದಿದ್ದಾರೆ. ಕ್ಯಾಂಪ್ ಕೂಡ ಮಾಡಲಾಗಿದೆ. ಸೊ ಯಾವೆಲ್ಲ ಆನೆಗಳು ಬಂದಿರ್ಬೋದು ಅಂತ ನಿಮ್ಗೆ ಕುತೂಹಲ ಇರುತ್ತೆ. ಸೊ ಎಲ್ಲರೂ ಕೂಡ ಅಂದ್ರೆ ಈಗ ಕಾಡಾನೆ ಕಾರ್ಯಾಚರಣೆ ಅಂತ ಬಂದ್ರೆ ಎಲ್ಲರೂ ಕೂಡ ಕೇಳುವುದು ಭೀಮಾ ಬಂದಿದ್ದಾನ, ಅಭಿಮನ್ಯು ಬಂದಿದ್ದಾನ, ಮಹೇಂದ್ರ ಬಂದಿದ್ದಾನ ಅಂತ. ಸೊ ಯಾಕೆಂದ್ರೆ ಈ ಒಂದು ಆನೆಗಳು ಕಾರ್ಯಾಚರಣೆ ಮಾಡುವಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೆಗೆದುಕೊಂಡಿರುವಂತವ್ರು. ಆದ್ರೆ ಈಗ ಇದು ಹೊಸ ಬ್ಯಾಚ್, ಹೊಸ ಟೀಮ್ ಆನೆಗಳು ಆದಂತ ಕಾರಣ ಸೊ ಇದಕ್ಕೆ ಈಗ ಈ ಒಂದು ಆನೆಗಳು ಎಂಟ್ರಿ ಕೊಟ್ಟಿಲ್ಲ. ಅಂದ್ರೆ ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿದ್ದಾರೆ. ಅಭಿಮನ್ಯು, ಭೀಮಾ ಆಗ್ಲಿ, ಮಹೇಂದ್ರ ಆಗ್ಲಿ, ಆ ಆನೆಗಳು ಕೂಡ ಬಂದಿಲ್ಲ. ಸೊ ಯಾವೆಲ್ಲ ಆನೆಗಳು ಇದೆ ಅಂದ್ರೆ ದುಬಾರೆಯಿಂದ ಅಜಯ್ ಎಂಬ ಒಂದು ಆನೆ ಬಂದಿದೆ, ಮತ್ತೆ ಕಂಜನ್ ಎಂಬ ಒಂದು ಆನೆ ಬಂದಿದೆ. ಸೊ ಇದು ಆ ಈ ಬಂಡೀಪುರ ಒಂದು ಕಾಡಾನೆ ಕಾರ್ಯಾಚರಣೆಗೂ ಕೂಡ ಹೋಗಿತ್ತು ಕಂಜನ್. ಸೊ ಆನೆ ಬಂದಿದೆ. ಈಗ ಇದಕ್ಕೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಕಂಜನ್ ಒಳ್ಳೆ ಆನೆ ಕೊಡ್ತಾ ಇದ್ದಾರೆ ಇನ್ನೂ ಕೂಡ. ಸೊ ಈಗಾಗಲೇ ಒಂದು ಮೂರ್ನಾಲ್ಕು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ ಅಷ್ಟೇನೆ. ಸೊ ಇದೇ ರೀತಿ ಟ್ರೈನಿಂಗ್ ಪಳಗಿಸ್ತಾ ಹೋದ್ರೆ ಎಲ್ಲಾ ರೀತಿಯ ಕಾರ್ಯಾಚರಣೆಯಲ್ಲಿ ಕೂಡ ಉಪಯೋಗಿಸ್ಕೋಬಹುದು. ಕಂಜನ್ ಮತ್ತೆ ಅಜಯ್ ಒಂದು ದುಬಾರೆ ಕ್ಯಾಂಪ್ ನಿಂದ ಹೊರಟಿದ್ದಾರೆ, ಅಂದ್ರೆ ಅಲ್ಲಿಗೆ ಹೋಗಿದ್ದಾರೆ. ನಾವು ನಂತರದಲ್ಲಿ Matthigodu camp ನಿಂದ ಶ್ರೀಕಂಠ ಅಂತ, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಿಡಿದಂತ ಆನೆ ಇದು, ನೋಡಿರ್ಬೋದು ಸ್ಟೋರಿ ಹಳೆ ವಿಡಿಯೋಸ್ ಅಲ್ಲಿಯೂ ಸಹ. ಸೊ ಆ ಒಂದು ಆನೆ Matthigodu camp ಇಂದ ಹೋಗಿದೆ. ನಂತರದಲ್ಲಿ ಹಾರಂಗಿ ಕ್ಯಾಂಪ್ ಇಂದ ಕರ್ಣ ಮತ್ತೆ ಈಶ್ವರ ಅಥವಾ ಲಕ್ಷ್ಮಣ ಅಂತ ಕೂಡ ಕರೀತಾರೆ. ಸೊ ಈ ಆನೆಗಳು ಕೂಡ ಹೋಗಿದ್ದಾವೆ. ಅಂದ್ರೆ ಹಾರಂಗಿ ಕ್ಯಾಂಪ್ ಇಂದ ಎರಡು ಆನೆಗಳು, ಈಶ್ವರ ಮತ್ತೆ ಲಕ್ಷ್ಮಣ, ಸೊ ಎರಡು ಆನೆಗಳು ಕೂಡ ಹೋಗಿದ್ದಾವೆ. ನಂತರದಲ್ಲಿ ಆ ಬೇರೆ ಆನೆಗಳು ಇದೆ ಅಂತ ಹೇಳ್ತಾರೆ. ಒಟ್ಟು ಆ ಏಳು ಅಥವಾ ಎಂಟು ಅಂತಿದ್ದಾರೆ, ಕಾದು ನೋಡ್ಬೇಕು. ಇನ್ನ ಕರೆಕ್ಟ್ ಆಗಿರುವಂತ ಮಾಹಿತಿ ಇಲ್ಲ, ಇನ್ನ ಯಾವ ಸಾಕಾನೆಗಳು ಹೋಗಿದೆ ಅಂತ ನೋಡ್ಬೇಕಿದೆ ಒಟ್ಟಿನಲ್ಲಿ. ಸೊ ಈಗಾಗ್ಲೇ ಹೇಳ್ದಾಗೆ ಅಜಯ್ ಮತ್ತು ಕಂಜನ್, ನಂತರದಲ್ಲಿ ಈಶ್ವರ ಮತ್ತೆ ಲಕ್ಷ್ಮಣ.